ನಾನು ಮೊದಲು ಈ ಕ್ಷೇತ್ರದ ಶಾಸಕನಾಗಿದ್ದೆ. ಈಗ ತನ್ವೀರ್ ಸೇಠ್ ಇದರ ಶಾಸಕರಾಗಿದ್ದಾರೆ. ಮೊದಲು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿತ್ತು, ಈಗ ನರಸಿಂಹರಾಜ ಕ್ಷೇತ್ರದಲ್ಲಿದ್ದಾರೆ. ಆದರೂ ಕೂಡ ಇವರು ಚುನಾವಣೆಯಲ್ಲಿ, ನಾನು ಉಪಚುನಾವಣೆಯಲ್ಲಿ ನಿಂತಿದ್ದಾಗ ಓಟ್ ಹಾಕಿದ್ದೀರಿ ಎಲ್ಲರೂ. 2006, 6, 7, 6, 7. ಆಗ ತನ್ವೀರ್ ಸೇಠ್ ಅವರು ಶಾಸಕರಾಗಿದ್ದರು. ನಾನು ಉಪಚುನಾವಣೆ ನಿಂತಿದ್ದೆ. ಆಗ ಇಲ್ಲಿ ಬಂದು ವೋಟ್ ಕೇಳಿದ್ದೆ. ಸೊ ಹಾಗಾಗಿ ನೀವೆಲ್ಲ ನಮ್ಮ ಮತದಾರರೇ, ನನ್ನ ಮತದಾರರೇ.